ಪ್ರಥಮತ ಮಮತ್ಕೇದಾರ ವೈರಾಗ್ಯ ಪೀಠದ ಆದಿ ಜಗದ್ಗುರು ಏಕೋರಾಮಾರಾಧ್ಯರನ್ನು ಮೊದಲು ಮಾಡಿಕೊಂಡು ಇಲ್ಲಿವರೆಗೆ ಆಗಿರುವಂಥ ಸಮಸ್ತ ಗುರುಗಳಿಗೆ ಅನಂತ ನಮಸ್ಕಾರ ಅರ್ಪಿಸಿ, ಇವತ್ತಿನ ದಿವಸ ಬೆಂಗಳೂರು ಮಹಾನಗರದಲ್ಲಿ ಈಗ ನಾವು ಪ್ರವೇಶ ಮಾಡಿ 24 ವರ್ಷ ಬೆಂಗಳೂರು ಮಹಾನಗರಕ್ಕೆ ಪಟ್ಟಾಭಿಷೇಕ. 24 ವರ್ಷದಾಗ ಈಗ ವಾಗೀಶ ಪ್ರಸಾದರು ಅವರು ಮಾತಾಡಿದ್ರು, ಅದಕ್ಕೆ ಕಾರಣ. ಮತ್ತು ನಮ್ಮ ಬಿರು ಶಿವಸ್ವಾಮಿಗಳು ಅದಕ್ಕೆ ಕಾರಣ. ಮತ್ತು ಕಾರಣ ವಿನ ಕಾರ್ಯಂ ನ ಭವತಿ, ಕಾರಣ ಇಲ್ಲ ಅಂದರೆ ಕಾರ್ಯ ಆಗೋದಿಲ್ಲ. ಈಗ ನಮ್ಮ ಡಾಕ್ಟರ್ ಸಾಹೇಬ್ ಮಾತಾಡಿದ್ರು, ಅದಕ್ಕೆ ಕಾರಣ. ಏನು ಕಾರಣ? 24 ವರ್ಷದಾಗ ಪ್ರಥಮ ನಾವು ಬೆಂಗಳೂರಿಗೆ ಬಂದು ಪೂಜೆ ಮಾಡಿದ್ದು ಯಾರಪ್ಪ ಅಂದ್ರೆ ವಾಗೀಶ್ ಪ್ರಸಾದ್ ಪ್ರಥಮ ಪೂಜೆ ಮಾಡಿದ್ದು ಶ್ಲೋಕ ಷಟ್ತೀರ್ಥಗಳಾಗಿ ಅವರೇ ಎಲ್ಲಿ ಅಂದ್ರೆ ನಮ್ಮ ಜೆ ಎಚ್ ಪಟೇಲ್ ಊರು, ಯಾವ ಊರು? ಕಾರಿಗನೂರದಲ್ಲಿ ನಾವು ಪ್ರಥಮ ಉತ್ಸವ ಆಗಿತ್ತು. ಅಲ್ಲಿ ಕೇಳ್ಕೊಂಡು ನಮ್ಮಲ್ಲಿ ಬಂದರು, ನಾವು ನಮ್ಮಲ್ಲಿ ನಾವು ಪೂಜೆ ಮಾಡಿಸಲೇಬೇಕು ನಮ್ಮ ಊರಿಗೆ. ಪ್ರಥಮ ಪೂಜೆ ಮಾಡಿ ಎಲ್ಲರಿಗೆ ಬಂಗಾರದು ಬಲಗಾಲಿನಲ್ಲಿ ಇದು ಇತ್ತು. ಆದ್ರೆ ಅವ್ರು ಇನ್ನು ಇಲ್ಲತ್ತೆ ಅವತ್ತು ಹಾಕಿದ್ದು ಅವರೇ ಅವತ್ತು ಬಂಗಾರದಾಗ ಹಾಕಿ. ಇವತ್ತು ಬಂಗಾರದ ದಿವಸಗಳಾಗಬೇಕಾದ್ರೆ ಮಾಧ್ಯಮ ಬಂಗಾರದಿರ್ಬೋದು, ಈಗ ಜಗತ್ತು ಬಂಗಾರದು ಆಗ್ತದೆ, ಧರ್ಮದ ಇದು ಅಷ್ಟೇ ಸರಳವಾದ. ಇನ್ನು ಎರಡನೇದಾಗಿ ಯಾರಪ್ಪ ಅಂದ್ರೆ ಇನ್ನು ಬಿರು ಶಿವಸ್ವಾಮಿಯವ್ರಿಗೆ ಮಾತಾಡಿದ್ರು, ಅದಕ್ಕೂ ಕಾರಣ. ಎಲ್ಲವನ್ನು ಅಧ್ಯಯನ ಮಾಡಿ ಏನಪ್ಪ ಅಂದ್ರೆ ಒಂದು ದೊಡ್ಡ ಗ್ರಂಥ ಪ್ರಿಂಟ್ ಮಾಡ್ಯಾರ ಪೂರ್ಣ, ಯಾವುದು ಅನರ್ಘ್ಯ ರತ್ನ ಅಂತ ಇಲ್ಲಿ ಅದಾವ. ಅನರ್ಘ್ಯ ರತ್ನದಲ್ಲಿ ನಮ್ಮ ಪೂರ್ಣ ಇತಿಹಾಸವನ್ನೇ ಸತ್ಯಾಂಶವನ್ನು ಮಾಡಿ ಮಿಥ್ಯಾಂಶವನ್ನು ಖಂಡನ ಮಾಡಲಿಕ್ಕೆ ಕೋರ್ಟಿಗೆ ಸದ್ಯ ಅದರ ಕೋರ್ಟ್ನಾಗ ಪರಿಶ್ರಮ ಪಡ್ತಾ ಇದ್ದಾರೆ. ಪಂಚಪೀಠದ ಪರಂಪರೆ ಸತ್ಯಾಂಶ ಅದು ಅವ್ರು ಮಾತಾಡಿದ್ರು. ಇನ್ನು ಡಾಕ್ಟರ್ ಮಾತಾಡಿದ್ರಪ್ಪ ಅಂದ್ರೆ ಆ ವೈದ್ಯಕೀಯದಲ್ಲಿದ್ದರು, ಭವಲೋಕ ವೈದ್ಯಕೀಯ ಇದ್ರು, ದೇವಲೋಕದ ವೈದ್ಯಕೀಯ ಕೂಡ ಪರಿಪಕ್ವತೆ ಐತೆ ತಂದು ಅವ್ರು ಮಾತಾಡಿದ್ರು. ಇದು ಕಾರಣ ಅದು. ಅದಕ್ಕೆ ಇನ್ನು ಧರ್ಮೋಪದೇಶ ಪರಂಪರೆ ಸಾಕಷ್ಟು ನಿಮ್ಗೆ ಗೊತ್ತಿದೆ. ಈ ತಿಂಗಳಲ್ಲಿ 5 ಘಟನೆಗಳು. ಶ್ರೇಯಾಂಶಿ ಬಹುವಿಘ್ನ. ನಾವು ಎಲ್ಲಪ್ಪ ಅಂದ್ರೆ ಹಿಮಾಲಯ ಕಾಣ್ತಾ ಇದೆ, ಬರ್ಫ್ ಕಾಣ್ತಾ ಇದೆ, ದೇವ್ರು ಕಾಣ್ತದೆ. ಅಲ್ಲಿ ಹೋದ್ರೆ ಅಂದ್ರೆ ಕಲ್ಲು ಮುಳ್ಳು ಭಾಳ ಅದಾವ, ಕಲ್ಲು ಮುಳ್ಳುಗಳು ಭಾಳ ಅದಾವ ಧರ್ಮಸ್ಥಳದಲ್ಲಿ. ಏನಾಯ್ತಪ್ಪ ಅಂದ್ರೆ ಈ ಸಲ 6ನೇ ತಾರೀಕಿಗೆ ಕೇದಾರನಾಥ ಹೊರಟಾಗ ಇವರು ಒಂದು ಪ್ರಯೋಗ ಮಾಡಿ ನೋಡಿದ್ರು. ಏನಪ್ಪ ಅಂದ್ರೆ ಬರೇ ನಮ್ಮ ರಾಷ್ಟ್ರೀಯ ಪೀಠಕ್ಕೆ ನಾವು ಬಾಯಿಲೆ ಅಂತ ಇದ್ದೀವಿ, ಕೃತಿ ಇಲ್ಲಲ್ಲ. 108 ಪಂಚಾಚಾರ್ಯ ಧ್ವಜಗಳು ಹೊರಡ್ತಾ ಇದ್ದು ನಾಂದೇಡದಲ್ಲಿ ಮಾರ್ವಾಡಿ ಸಮಾಜ ಅಲ್ಲ. 101 ಮಂದಿ ಪ್ರತಿಯೊಬ್ಬರು 50-50 ಸಾವಿರ ಖರ್ಚು ಮಾಡಿಕೊಂಡು ಆ ಧ್ವಜವನ್ನು ಇಟ್ಕೊಂಡು ಎಲ್ಲಿವರೆಗೆ ಕೇದಾರನಾಥನವರೆಗೆ ಆ ಧ್ವಜ ಇಟ್ಕೊಂಡು ಹೋದ್ರು.
ಆ ಧ್ವಜ ಹಿಡ್ಕೊಂಡು ಹೋದಾಗ ಅದರಲ್ಲಿ ಒಬ್ಬ ಸಾಧು ಬಂದಿದ್ದ. ಆ ಸಾಧುನು ಒಂದು ಧ್ವಜ ಕೊಟ್ಟ. ಅವ್ರು ಯಾರು ನಮ್ಗೆ ಗೊತ್ತಿಲ್ಲ, ಆದ್ರೆ ಅವ್ರಿಗೆ ನಾವು ಕೊಟ್ಟೆ ಒಂದು ಸಾಧುಗಳು. ಆ ಸಾಧು ಮಾತಾಡಿದಪ್ಪ ಅಂದ್ರೆ ನಿಜವಾಗಿಯೂ ವೀರಶೈವ ಧರ್ಮದ್ದು 15 ಮಿನಿಟ್ಗಳಲ್ಲಿ ಪಂಚಾಚಾರ್ಯರು ಯಾರು, ವೀರಶೈವ ಧರ್ಮ ಯಾವುದು, ಜಗದ್ಗುರು ಯಾರು, ಶಂಕರಾಚಾರ್ಯ ಅವಸ್ಥೆ ಆದಿ ಅಧಿಕಾರಿಗಳೇನು, ಪೀಠಗಳೇನು, ನಿಜವಾದ ಜಗದ್ಗುರು ಯಾರು ಅನ್ನೋದು ಈ ಒಂದು ವಿಡಿಯೋದಾಗ ಐತಿ. ಒಂದು 5-10 ನಿಮಿಷದಾಗ ನಿಜವಾಗಿಯೂ ಕೂಡ ಅವ ಪ್ರತ್ಯಕ್ಷ ಪರಮಾತ್ಮನೇ ಬಂದ ಅಂತ ನಮ್ಗೆ ಅನಿಸ್ತಾ ಇದೆ. ಆ ಸತ್ಯಾಂಶ ಇಷ್ಟು ಎಲ್ಲರಿಗೂ ಗೊತ್ತಿರ್ತಾ ಇದೆ. ಹಿಮಾಲಯ ತುದಿಯಲ್ಲಿ ಪಂಚಪೀಠಗಳ ಪಂಚರಂಗ ಅವ್ರು ಹೇಳಿದ್ರು, ಎಲ್ಲ ತೋರಿಸ್ಕೊಟ್ಟಿದ್ದಾರೆ. ಏನಂದ್ರೆ ಪಂಚರಂಗಗಳು ಇವು ಹಸಿರು ಮತ್ತು ಬಿಳಿ ನೀಲಿ ಯಾಕೆ ಇರ್ತದಪ್ಪ, ಇದು ಯಾಕೆ ಇರ್ತದಂತಂದ್ರೆ ಅವ್ರು ತೋರಿಸ್ಕೊಟ್ಟಿದ್ರು. ಏನಂದ್ರೆ ಇವು ಇದ್ರದ್ದು ತಾತ್ವಿಕ ವಿಷಯ ಅವ್ರು ಮಾತಾಡಿದ್ರು. ಯಾಕಂದ್ರೆ ಇದು ಅತ್ಯಂತ ಮಹತ್ವದ ಆಗಮ, ಇತಿಹಾಸ ಅವೆಲ್ಲ ಬದಿಲಿಟ್ಟು ವರ್ತಮಾನ ಸ್ಥಿತಿ ಇದು ಏನಾಯ್ತಪ್ಪ ಅಂತಂದ್ರೆ ಅದಕ್ಕೆ ಇಂಥದ್ದೊಂದು ಈ ಸಂಗತಿ. ಮತ್ತು ಇವ್ರು ಶಂಕರಾಚಾರ್ಯರು, ಇವರು ಪುರಿ ಶಂಕರಾಚಾರ್ಯ ಎರಡನೇ ಕ್ರಮ. ಅವ್ರು ಏನು ಹೇಳ್ಯಾರಪ್ಪ ಅಂದ್ರೆ ಅದು ತೋರಿಸಿ. ಪುರಿ ಶಂಕರಾಚಾರ್ಯ ನಮ್ಮಲ್ಲಿ ಬಂದು 4 ಮಂದಿಯಲ್ಲಿ ಒಬ್ಬ ಬಂದಂದ್ರೆ ದರ್ಶನಕ್ಕೆ ಬನ್ನಿ ಅಂತ ಅವ್ರು ಕೂಡಿಸಿದ್ರು. ಯಾಕಂದ್ರೆ ಸಮೀಕ್ಷೆ ಮಾಡಿದ್ರು. ಸಮೀಕ್ಷೆ ಮಾಡಿ ನೋಡಿ ಇದು ವೀರಶೈವ ಧರ್ಮ, ಇದು ಅನಾದಿ ಕಾಲದಿಂದ, ಆದಿ ಕಾಲದಿಂದ ಅವರೇ ಒಪ್ಕೊಂಡು, ಇದು ಯುಗ ಯುಗಗಳಲ್ಲಿ ಬಂದದ್ದು. ಶಂಕರಾಚಾರ್ಯರು ವರ್ತಮಾನ ಸಮಯದಲ್ಲಿ ಬಂದದ್ದು. ಅದಕ್ಕೆ ಪ್ರತ್ಯಕ್ಷ ನೀವು ಶಿವ ನಿಮ್ಮ ದರ್ಶನಕ್ಕೆ ನಾವು ಬಂದಂದ್ರೆ ಅವರು ಒಪ್ಕೊಂಡು ಹೋಗ್ಯಾರ. ಇದಕ್ಕೆ ಬಾಧೆ ಬರ್ತಪ್ಪ ಅಂದ್ರೆ ಅರ್ಧ ರಾತ್ರಿ ನಮಗೆ ಕರೀರಿ ಅಂತೇಳಿ ನಮಗೆ ಪ್ರಳಯ ಆದಾಗ ಏನು ನಮ್ಮ ಆಕ್ರಮಣ ನಡೀತಲ್ಲ, ಅದಕ್ಕೆ ಶಂಕರಾಚಾರ್ಯ 3 ಮಂದಿ ಶಂಕರಾಚಾರ್ಯರು ನಮಗೆ ಸಪೋರ್ಟಾಗಿ ಮಾಡಿದವರು ಇವರು ಪ್ರತಾಪ. ಇದು ಒಂದು ಘಟನೆ. ಮತ್ತು ಇದು ಮುಗಿದ ಮೇಲೆ ಒಂದು ದಿವಸ ಆಕಸ್ಮಿಕವಾಗಿ ನಮಗೆ ಸ್ವಲ್ಪ ಶರೀರದ ವ್ಯತ್ಯಾಸ ಆದಾಗ ಒಂದು ತಾಸಿನಾಗ ಇಡೀ ಮುಖ್ಯಮಂತ್ರಿ, ಮಿಲಿಟರಿ ಕಮಾಂಡರ್ ಒಂದು ತಾಸಿನ ಹೆಲಿಕಾಪ್ಟರ್ದಾಗ ಇತ್ತು. ಆಗಿದ್ದು ಸ್ವಲ್ಪ ಇತ್ತು, ಅದು ಪ್ರಚಾರ ಹೆಚ್ಚಾಗಿತ್ತು. ಅದು ಹೋಗಿ ಎಲ್ಲ ವ್ಯವಸ್ಥೆ ಮಾಡ್ತಾ ನಾವು ದವಾಖಾನೆಗೆ ಹೋದ್ರಾಗ ಅಧ್ಯಕ್ಷ, CM, ಎಲ್ಲ SP ಎಲ್ಲರೂ ಹಾಜರಿದ್ರು. ಅಂದರೆ ಉತ್ತರಾಖಂಡದಾಗ ಏನಪ್ಪ ಅಂತಂದ್ರೆ ಕೇದಾರನಾಥಪ್ಪ ಅಂದ್ರೆ ಮಾತನಾಡುವ ಕೇದಾರನಾಥ ಪರಿಪೂರ್ಣ ಶ್ರದ್ಧೆ ಇದೆ, ಇಡೀ ಮಠಕ್ಕೆಲ್ಲ ಬಂದಿದ್ರು. ಅದು ಒಂದು ಘಟನೆ. ಇನ್ನು ಮೂರನೇ ಘಟನೆ, ಒಂದು ಕಾರ್ಯಕ್ರಮ ಆಯ್ತು ಮೊನ್ನೆ 1ನೇ ತಾರೀಕು. ನಾವು ಇಲ್ಲೇ ಮಾಡ್ತೀವಿ, ನಾವು 31 ತಾರೀಕು ತೆಗೆದಿದ್ದು ಟಿಕೆಟು, ನಾವು ಇಲ್ಲೇ ಮಾಡ್ತೀವಿ ಸರ್ತಿ ಅಂತೇಳಿ ಎಲ್ಲರೂ ಕೂಡಿಕೊಂಡು ಅಲ್ಲಿ ಮಾಡಿದಾಗ ಒಂದು ಸಂಕಲ್ಪ ಮಾಡಿದ್ವಿ. ಏನು ಸಂಕಲ್ಪ ಅಂದ್ರೆ, ಇನ್ನು 2 ಅದಾವ ನಾವು, ಬಾಕಿ ಎಲ್ಲ ನಡೆದಿದೆ, 2 ಇದೆ, ಮೂರನೇದೊಂದು ಆಗಿದೆ. 2 ಸಂಕಲ್ಪ ಏನಪ್ಪ ಅಂದ್ರೆ, ಉತ್ತರ ಭಾರತದಲ್ಲಿ ಒಂದು ಯಾತ್ರಿ ನಿವಾಸ, ಕರ್ನಾಟಕ ಮಹಾರಾಷ್ಟ್ರ ಹೋಗ್ತಾ ಇಲ್ಲ, ಯಾತ್ರಿ ನಿವಾಸ. ಎರಡನೇದೇನು, ವಿಶ್ವಶಾಂತಿ ಅಸ್ಥಿರತೆ ಆಗಿತ್ತು.
ಈಗ ಯಾವ ರಾಜಕೀಯದಲ್ಲಿ ಸ್ಥಿರತೆ ಇಲ್ಲ, ಶೈಕ್ಷಣಿಕದಾಗಿಲ್ಲ, ಸಾಮಾಜಿಕದಾಗಿಲ್ಲ, ಧಾರ್ಮಿಕದಾಗಿಲ್ಲ. ಇದರ ಸ್ಥಿರತೆಗಾಗಿ 108 ಕುಂಡಿನ ಯಜ್ಞ ಮತ್ತು ಅಲ್ಲಿ 15 ಲಕ್ಷ ಜನರು ಪ್ರಸಾದ. ಇದು ನಾಂದೇಡದಲ್ಲಿ ನಮ್ಮದು 25 ವರ್ಷ ಆಗ್ತಾ ಇದ್ದೇವೆ. ಮುಂದಿನ ಡಿಸೆಂಬರ್, ಈ ಡಿಸೆಂಬರ್ ಅಲ್ಲ, 25 ಡಿಸೆಂಬರ್ 1ಕ್ಕೆ ಅಲ್ಲಿ ಅದೆಲ್ಲ ಮಾಡೋಕ್ಕೊಂದು ಸುಸಜ್ಜತೆ. ಅದಕ್ಕೆ ಯಾರು ಇರಬೇಕಪ್ಪ ಅಂದ್ರೆ ಭಾರತ ಪ್ರಧಾನಮಂತ್ರಿಗಳು, ಎಲ್ಲ ಮುಖ್ಯಮಂತ್ರಿಗಳು, ಪೀಠಾಚಾರ್ಯರು, ಶಂಕರಾಚಾರ್ಯರು, ಸಂಪೂರ್ಣ ಪೂರ್ಣ ವಿಶ್ವ ಅಲ್ಲಿ ಬರುವಂಥ ಅದು ಸಂಕಲ್ಪ ಮಾಡಿ ಬಂದು ಅದನ್ನು ಆಗ್ತಾಯಿದೆ, ಅದು ನಡೀತಾ ಇದೆ, ಅದೊಂದಾಗಿದೆ. ಈ ಪ್ರಕಾರವಾಗಿ ನಿನ್ನ ಸ್ಥಳ ನೋಡಿದೆವು. ಯಾರು ಮಾತಾಡಬಾರ್ದು. ಗಪ್ ಡೇರಾಡೂನಿಗೆ ಹೋಗಿದ್ದೆವು, ದವಾಖಾನೆಗೆ ಅಲ್ಲೇ ಮೀಟಿಂಗ್ ತೊಗೊಂಡಿದ್ದೆವು. ಏನಪ್ಪ ಅಂದ್ರೆ ಅಲ್ಲಿ ಒಬ್ಬರು ಯೋಗೇಶ ಗೋಯಲ್ ಹತ್ರ ನಮ್ಮ ಮನೆ ನಡ್ರಿ ಅಂತೇಳಿ ಮಾರ್ವಾಡಿಯವರು, ಅವ್ರು ಕರ್ಕೊಂಡೋಗಿ ಆ ಸ್ಥಳವನ್ನು 3 ಎಕರೆ ನೋಡಿದ್ದಾರೆ. 3 ಎಕರೆದ ಕಿಮ್ಮತ್ತು 90 ಕೋಟಿ ರೂಪಾಯಿ ಇದೆ. ಆದರೂ ಮತ್ತೆ ನೋಡೋಣ ಅಂತೇಳಿ, ಅದು ಸಮಾಜ ದೊಡ್ಡದದ, 90 ಕೋಟಿ ಇದೆ, ದೊಡ್ಡ ಮಾತಲ್ಲ. ನಾವು ನಿಂತೇವಪ್ಪ ಅಂದ್ರೆ ಆಗ್ತದೆ, ನಮಗೆ ಆತ್ಮವಿಶ್ವಾಸ ಇದೆ. ಕಟ್ಟಡಕ್ಕೆ ಮಹಾರಾಷ್ಟ್ರದಲ್ಲಿ ಹೀಗೆ ಶುರುವಾಗಿದೆ. ಇನ್ನೂ ಬೆಂಗಳೂರಲ್ಲಿ ಇದೀಗ ನಾವು ಹೇಳಿದ್ರಲ್ಲ, ವಾಗೀಶ್ ಪ್ರಸಾದ್ ಅಂತವ್ರು ಸಾಕಷ್ಟು ದೇಶದಲ್ಲಿದ್ದಾರೆ. ಅವರವ್ರ ಭಾವನೆಯಿಂದ ಒಂದೊಂದು ರೂಮ್. ಇಲ್ಲಿಗೆ ಹೋದ ಸರ್ತಿ ಮೈಸೂರಿಗೆ ಹೋಗಿದ್ದೆವು, ಈ ದಿನೇಶ್ ಶಾಸ್ತ್ರಿ ಇದ್ರು. ಅಲ್ಲಿ ಹೋದಾಗ ಮೈಸೂರಲ್ಲಿ 5-5 ಲಕ್ಷ ರೂಪಾಯಿಗೆ ಅನ್ನೋ 20-30 ರೂಮ್ಸ್ಗಳಾಗ್ಯಾವ. ಇಲ್ಲಿ ಸಾಕಷ್ಟಾಗಿದೆ. ಅದಕ್ಕೆ ನಮಗೇನಿಲ್ಲ, ನಾವು ಹೋಗ್ತಾ ಇದ್ದೇವೆ. ಅದು ಮಾಡಿಟ್ಟ ಕಾರ್ಯ ಮಾತ್ರ ಸಮಾಜ ಇರಲಿ ಅಂತ ಅನ್ನೋದೇ ಈ ಮುಖ್ಯ ಉದ್ದೇಶ. ಅಲ್ಲಿ ಇರಬೇಕಾದ್ರೆ ದಿನ 25,000 ರೂಪಾಯಿ ಒಂದು ರೂಮಿಗೆ ತೊಗೊಳಕತ್ತಾರೆ ಪ್ರತಿಯೊಬ್ಬರಿಗೆ ಯಾತ್ರಿಕರಿಗೆ. ಅದಕ್ಕೆ ಆ ಪ್ರಕಾರ ಬೇಡ, ಬಡಬಗ್ಗರಿಗಾಗಲಿ ಆರ್ಥಿಕ ಹಿನ್ನೆಲೆಗಾಗಲಿ ಆಧಾರ ಆಗಲಿ ನಮ್ಮದನ್ನೋ ಭಾವನಾ. ಹರಿದ್ವಾರ ಅಥವಾ ಋಷಿಕೇಶದ ಹಾದಿಯಲ್ಲಿ ನಿನ್ನೆ ಹೇಳಿ ಬಂದು ಬರೋ 4-5 ದಿವಸ 2 ತಿಂಗಳದ ಜಾಗ ಫಿಕ್ಸ್ ಆಗ್ಬೋದು. ಇದು ಒಂದಾಯಿತು. ಇನ್ನು ಬರುವಾಗ ನಾವು 1ನೇ ತಾರೀಕಿಗೆ ಬರುವಾಗ ಅವ್ರು ಏನು ಹೇಳಿದಪ್ಪ ಅಂದ್ರೆ, ಇಲ್ಲಿ ಸೆಪ್ಟೆಂಬರ್ 11 ಪ್ರಳಯ ಆದ್ಮ್ಯಾಗ ಪೂಜಾ ಪ್ರಾರಂಭ ಮಾಡಿದ್ವಿ. ಪೂಜಾ ಪ್ರಾರಂಭ ಮಾಡಿದ್ವಿ. ಅವತ್ತಿನ ದಿವಸ ನಾವೆಲ್ಲರೂ ಮೀಟಿಂಗ್ ಕರೆದೆವು, ಮುಖ್ಯಮಂತ್ರಿ ಹಿಡ್ಕೊಂಡು ಸಂಪೂರ್ಣ IG, military, ಪೂರ್ಣ ಉತ್ತರಾಖಂಡರು. ಅವತ್ತಿನ ದಿವಸ ಮುಂದಿನ ವರ್ಷ, ಈ ವರ್ಷ ಸಾಕಷ್ಟು ತೊಂದರೆ ಆಗಿ ಜನರಿಗೆ, ಮೇಲೆ ಸ್ಥಳ ಇಲ್ಲ, ಮತ್ತು ರಿಜಿಸ್ಟ್ರೇಷನ್ ಪ್ರಶ್ನೆ, ಅರ್ಧ ರಾತ್ರಿ ಅಲ್ಲಿ ಹಡತಾಳ ಪ್ರಶ್ನೆ, ಇದೆಲ್ಲ ನೋಡಿ ಒಂದು ದಿವಸ 10ನೇ ತಾರೀಕಿಗೆ ಬಾಗಿಲು ತೆಗೆದು ಬಂದಾಗ ಸಾಯಂಕಾಲ ಸಮಯದಲ್ಲಿ ಏನಾಯ್ತಪ್ಪ ಅಂದ್ರೆ 6 ಗಂಟೆಗೆ ಅವರು ಇದು ಹಡ್ತಾಳ ಮಾಡಿದ್ರು. ಏನಪ್ಪ ಅಂತ ಸ್ಟ್ರೈಕ್ ಮಾಡಿದ್ರು. ಏನಂದ್ರೆ ನೀರು ಬಂದು, ಬಿಸಿಲಿ ಬಂದು, ಮತ್ತು ಊಟ ಇಲ್ಲ, ಎಲ್ಲರಿಗೂ ಇದ್ದವ್ರಿಗೆ ಹೊರಗೆ ಹಾಕಿಬಿಟ್ರು. ಅಲ್ಲಿಂದ 10,000 ಜನ ಇತ್ತು. ಎಲ್ಲರೂ ಪ್ರಮುಖರು ನಮಗೆ ಫೋನ್ ಮಾಡೋದು, ಈ ಪರಿಸ್ಥಿತಿ ಮಳೆ ಬತ್ತಪ್ಪ ಇದ್ರಾಗ ಹೊತ್ತೊಂಡ್ರದಾಗ ಅರ್ಧ ಜನ ಸತ್ತು ಹೋಗ್ತಾರೆ. ಹೀಗತ್ತೇಳಿ ಆ ತಾಬಡ್ತೋ ರಾತ್ರಿ 8 ಗಂಟೆ ಮುಖ್ಯಮಂತ್ರಿ ಹೇಳಿ 9 ಗಂಟೆ ಮುಟ್ಟಾಸಿ ಮತ್ತೆ ಅವ್ರಿಗೆ ನಾವು ಒಳಗೆ ಮಾಡಿದೆವು. ಅದಕ್ಕೆ ಈ ಪ್ರಕಾರ ಮತ್ತು ಹೆಲಿಕಾಪ್ಟರ್ ಹೋಗೋತ್ನಾಗ ಅವರಿಗೆ ಕೋಟಾ ಡೈರೆಕ್ಟ್ ಗೌರ್ಮೆಂಟ್ ನಡೆಸಿದೆ ಈ ವರ್ಷ. ಅದಕ್ಕೆ ಗೌರ್ಮೆಂಟ್ ನಡೆಸಿದ ಸಲುವಾಗಿ ಯಾರಿಗೆ ಅಧಿಕಾರ ಇಲ್ಲ ಅಲ್ಲಿ. ಆದ್ರೆ ಕಲೆಕ್ಟ್ರಿಗೆ ಮಾತ್ರ, ಜಿಲ್ಲಾಧಿಕಾರಿಗಳಿಗೆ ಮಾತ್ರ 15 ಸೀಟದ್ದು ರಿಸರ್ವ್ ಕೊಟ್ಟಾಗ ಅದ್ರಾಗ ಕರೆಸ್ಕೊಂಡು 5 ಸೀಟ್ ನಾವು ಒಂದು ತಿಂಗಳ ತನಕ ನಂಬಲ್ಲಿ ಇಟ್ಕೊಂಡು ಯಾರೇ ಬಂದ್ರಪ್ಪ ಅಂದ್ರೆ ಅವ್ರು ಹೆಂಗೆ ಹೋಗೋದಂತೇಳಿ ಅದನ್ನು ಖುಷಿ ಕೊಡಬೇಕು, ಆ ಗೌರ್ಮೆಂಟ್ ಮಾನ್ಯ ಮಾಡಬೇಕು, ಆನಂತರ ಅವ್ರಿಗೆ ಆ ನಂಬರ್ಗೆ ಆರ್ಡರ್ ಬರ್ತದೆ. ಈ ಪ್ರಕಾರ ಯಾರ್ಯಾರಿಗೆ ಎಷ್ಟು ಶಕ್ತಿ ಅದ. ಮತ್ತು ಶಂಕರಾಚಾರ್ಯ ಒಬ್ಬರು ಬಂದಿದ್ದರು ತೆಗೆಯೋ ದಿವಸ, ಯಾಕಪ್ಪ ಅಂದ್ರೆ ಅಲ್ಲಿ ಜ್ಯೋತಿರ್ಮಠ ಅಂತ ಎರಡು ಸ್ಟೇಟ್ಮೆಂಟ್ ಕೊಟ್ಟು ಬಂದಿದ್ರು ಅವರು. ಏನಪ್ಪ ಅಂದ್ರೆ ನಾನೇ ಬಾಗಿಲು ತೆಗಿತೇವೆ ಅಂತ, ಇಲ್ಲಿ ನಮ್ಮ ಪರಂಪರೆಯಿಂದ ತಪ್ಪಿ ಹೋಗ್ಯದ ಅಂತ. ಆಯ್ತಂದ್ರೆ ರಾತ್ರಿ ಮತ್ತೆ ಮುಖ್ಯಮಂತ್ರಿ ಕರ್ಕೊಂಬಂದು ಎಲ್ಲ ಮಾಡಿ ಹೊತ್ತೊಂಡದಾಗ ರಕ್ತದ ನಾಲಿ ಹರಿಬೋದು, ದರ್ಶನದ ನಾಲಿ ಹರಿಯಲ್ಲ ಅಂತ ಹೇಳಿದ್ರು. ಅದಕ್ಕೆ ಅವ್ರಿಗೆ ಬಂದೋಬಸ್ತ್ ಮಾಡಿಸಿ ಕಡೆಗೆ ಅವ್ರು ಸುಪ್ರೀಂ ಕೋರ್ಟಿದ ಕಾಗದ ತರಿಸಿ ಒಬ್ಬರಿಗೆ ನಿಂದ್ರಿಸಿ ಮರುದಿವ್ಸ ಹೇಳಿದ್ರು, ಇಲ್ಲಿ ಯಾರ್ದು ಅಧಿಕಾರ ಇಲ್ಲ, ಜಾಹೀರು ರೂಪದಾಗ ಹೇಳಿದ್ರು, ಸಂಪೂರ್ಣ ದೇಶಕ್ಕೆ ಹೋಗಂಗೆ. ಏನಂದ್ರೆ ಇದು ಪರಂಪರೆಯಿಂದ ಬಂದದ್ದು, 4 ಯುಗಗಳಿಂದ ರಾವಲರೇ ಬಾಗಿಲು ತೆಗಿಬೇಕು, ಅವ್ರ ಜೊತೆ ಪೂಜಾರಿಗಳು ಇರಬೇಕು. ಅದ್ರ ಠರಾವಾಗಿ ಹೇಳಾರ್ದೆ ಓಡಿ ಹೋಗಿಬಿಟ್ರು, ಅರೆಸ್ಟ್ ಮಾಡ್ತಾರಂತೇಳಿ ಅಂತ. ಈಗ ನಾ ಹೇಳೋದಂದ್ರೆ ಮುಳ್ಳುಗಳು ಎಷ್ಟಿದೆ ಅಂತ. ಈಗ ನೋಡೋಕೆ ಗುಡ್ಡ ನುಣುಗಿದೆ, ಒಳಗೆ ಮುಳ್ಳುಗಳು ಎಷ್ಟಪ್ಪ ಅಂದ್ರೆ ಆ ಮುಳ್ಳು ನಾವು ಮಾಡೋದು ನಮ್ಮ ಕರ್ತವ್ಯ ಅದ, ಉಪಕಾರ ಅಲ್ಲ. ಯಾಕಂದ್ರೆ ಆ ಪೀಠದ ಮ್ಯಾಗ ಇದ್ದೇವಪ್ಪ ಅಂದ್ರೆ ಓಡಿ ಹೋಗ್ಬಿಟ್ಟಾಗ ಮತ್ತೊಬ್ಬರು ಶಂಕರಾಚಾರ್ಯ ಒಂದು ಅದು ತಪ್ಪ ತಿಳ್ಕೆ ಖಂಡನ ಮಾಡೋದು. ಈ ಪ್ರಕಾರವಾಗಿರ್ತಕ್ಕಂಥ ಅನಾದಿ ಕಾಲದಿಂದ ಎಂದೂ ಕೇದಾರನಾಥನ ಪರಂಪರೆ ಮುಳುಗುವುದಿಲ್ಲ ಅಂತ ನಮಗೆ ಪೂರ್ಣ ಆತ್ಮವಿಶ್ವಾಸ ಇದೆ. ಕಾಲ ಕಾಲಾಂತರದಿಂದ ಬಂದಿದ್ದು, ಇನ್ನು ಮುಂದಾದರೂ ಕಾಲ ಕಾಲಾಂತರದಿಂದ ನಡೀತಾ ಇದೆ. ಅದಕ್ಕೋಸ್ಕರವಾಗಿ ನೀವು ಇಲ್ಲಿದ್ದವ್ರು ಏನಪ್ಪ ಅಂತಂದ್ರೆ ಫಕ್ತ ನೀವು ಸತ್ಯಾಂಶನೇ ತಿಳ್ಕೊಳ್ತೀರಿ, ಸತ್ಯಾಂಶ ತಿಳ್ಕೊಂಡು ಪರಿವರ್ತನೆ ಆಗ್ತದಪ್ಪ ಅಂದ್ರೆ ಈ ಧರ್ಮ ಉನ್ನತಿಗೆ ಹೋಗ್ಲಾರ್ದೆ ಇರಲ್ಲ. ಕೆಲವೇ ದಿವಸಗಳಲ್ಲಿ, ಇನ್ನು ದಿವಸಗಳು ಭಾಳ ಇರಲ್ಲ, ವರ್ಷ 1.5 ವರ್ಷದಲ್ಲಿ ಇದ್ರದ್ದು. ಅವ್ರು ಏನು ಹೇಳಿದ್ರಪ್ಪ, ಆ ಸಾಧುಗಳು ಏನು ಹೇಳಿದ್ರಪ್ಪ ಅಂದ್ರೆ ಇದು ಶಂಕರಾಚಾರ್ಯ ಏನು ಸಂಬಂಧ ಅಂತ. ಅದು ಮೊಬೈಲ್ದಾಗ ನೀವು ನೋಡಿರ್ಬಾರ್ದು ಯಾರು, ಅದ್ರಾಗ ಒಂದೊಂದು ಶಬ್ದ ಗ್ರಂಥದ ಶಬ್ದ, ಒಂದೊಂದು ಗ್ರಂಥ ಇದ್ದಂಗೆ ಅದು. ಯಾವ ಗ್ರಂಥಕ್ಕಿಲ್ಲ, ಇಡೀ ಇಲ್ಲಿ ತನಕ ನಾವೆಲ್ಲರೂ ಮಾಡಿದ ಅಷ್ಟೇ, ಅವ್ರು 15 ನಿಮಿಷ ಮಾಡಿದ ಅಷ್ಟೇ. ಸತ್ಯವಾಗಿ ಅದು ಪ್ರಖರವಾಗಿ ಹೇಳಬೇಕಂದ್ರೆ ಅವರಲ್ಲಿ ಬೇಕು, ಎಲ್ಲರಿಗೂ ಗೊತ್ತಿದೆ ವಿಷಯ. ಆದ್ರೆ ಸತ್ಯ ಹೇಳೋದು ಮಾತ್ರ ಭಾಳ ಕಷ್ಟ ಇರ್ತದೆ. ಸತ್ಯ ಹೇಳಿದ್ರೆ ನಾವು ಸಿಗಿಬೀಳ್ತೇವೆ ಅಂತ ಅನ್ನೋದು ಪ್ರಶ್ನೆ ಬರ್ತದೆ. ಅದಕ್ಕೆ ಇಂಥ ಒಂದು ಅದು ಯಾರ್ದು ಮೊಬೈಲ್ ಇರ್ಬೋದು. ಹಾಂ, ಸೌಂಡ್ ಸೌಂಡ್ ಮಾಡಿ, ಸೌಂಡ್ ಮಾಡಿ.
ಭಾಳ ಸ್ಪಷ್ಟವಾಗಿ ಮಾತಾಡಿದ್ದಾರೆ.
ಒಂದೊಂದು ಅಕ್ಷರದಲ್ಲಿ ನಿಜವಾಗಿಯೂ ಧರ್ಮದ ಪ್ರಚಾರ, ನಮ್ಮ ಗ್ರಂಥ ಪರಂಪರೆ ಎಲ್ಲ ಬರೀಬಿಟ್ಟು.
ವಿಡಿಯೋ ಬಂದಿದೆ. ಹೌದು, ನೋಡಿ, ಎಲ್ಲನೂ ಹೇಳಿದ್ದಾರೆ. ಹೌದು, ನಾನು ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ.
ಇದು ಪಂಚಾಚಾರ್ಯ ಧ್ವಜ ರಂಗ ತೋರಿಸಿದ್ರು.